Hi guys, welcome to my channel D J one edit zero zero Kannadiga. Actually ನಾನು ಇವತ್ತು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ತಮ್ನೈಲ್ನ ಯಾವ ರೀತಿ ಮಾಡಿಕೊಡೋದು ಹೇಳ್ಕೊಡ್ತೀನಿ. ತಮ್ನೈಲ್ನ ಎಷ್ಟೋ ಜನ ಕೇಳಿದರು, ಬ್ರೋ ನೀವು ಯಾವ ರೀತಿ ತಮ್ನೈಲ್ ಮಾಡ್ತೀರಾ ಹೇಳ್ಕೊಡಿ ಅಂತ. ಆದರೆ ನಾನು ಇವತ್ತು ಹೇಳ್ಕೊಡ್ತೀನಿ ಬ್ರೋ ಯಾವ ರೀತಿ ತಮ್ನೈಲ್ನ ಮಾಡಿಕೊಡೋದು ಅಂತ. ಆದರೆ ನಿಮ್ಮ ಕ್ಷಮೆ ಇರಲಿ, ಯಾಕಂದರೆ ನನ್ನ ಹತ್ರ ಟೈಮ್ ಇರಲಿಲ್ಲ ಬ್ರೋ ಆ ತಮ್ನೈಲ್ ಮಾಡೋದನ್ನ ಹೇಳ್ಕೊಡೋಕ್ಕೆ. ಆದರೆ ನನ್ನ ಹತ್ರ ಇವತ್ತು ಟೈಮ್ ಇದೆ, ಆದ್ದರಿಂದ ನಾನು ತಮ್ನೈಲ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ, ಸರಿನಾ? ಅದೇ ರೀತಿಯಾಗಿ ಬ್ರೋ, ಈ ಚಾನಲ್ನ ಹೊಸ್ದಾಗಿ ಯಾರ್ಯಾರು ನೋಡ್ತೀರಾ, ಬ್ರದರ್ ಆ್ಯಂಡ್ ಸಿಸ್ಟರ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಾನು ಹಾಕೋ ವೀಡಿಯೋ ಎಲ್ಲ ಮೊದಲನೇದಾಗಿ ನೀವೇ ಯೂಸ್ ಮಾಡ್ಬೋದು, ಅಂದರೆ ನೋಡ್ಬೋದು. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್, ಈಗ ತಮ್ನೈಲ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ. ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡಾದ್ಮೇಲೆ ನೋಡಿ ಗೈಸ್, ನಾನು ಆಲ್ರೆಡಿ ತಮ್ನೈಲ್ನೆಲ್ಲ ಕ್ರಿಯೇಟ್ ಮಾಡಿಟ್ಟಿದ್ದೀನಿ. ಒಂದು ಏಳು ಎಂಟು ತಮ್ನೈಲ್ ಇದೆ ಬ್ರೋ ನನ್ನ ಹತ್ರ. ಅದೇ ರೀತಿಯಾಗಿ ಈಗ ನೋಡಿ, ಹೊಸ್ದಾಗಿ ಕ್ರಿಯೇಟ್ ಮಾಡೋದು ಹೇಗೆ ಬರುತ್ತೆ ಅಂತ ಹೇಳ್ಕೊಡ್ತೀನಿ. ಪ್ಲಸ್ ಐಕನ್ ಇದೆಯಲ್ಲ, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ರೆಸಲ್ಯೂಷನ್ ರೆಸಲ್ಯೂಷನ್ ಯಾವ ರೀತಿ ಬೇಕು, ಇಲ್ಲಿ ನಿಮಗೆ ಯಾವ ರೀತಿ ಕಲರ್ ಬೇಕು. ನಾನು ಆ್ಯಕ್ಚುಲಿ ವೈಟ್ ತಗೊತಿದ್ದೀನಿ, ನಿಮಗೆ ಯಾವ ರೀತಿ ಬೇಕು ಕಲರ್ ಆ ರೀತಿ ತಗೊಳ್ಳಿ. ಅದೇ ರೀತಿಯಾಗಿ ರೆಸಲ್ಯೂಷನ್ ರೆಸಲ್ಯೂಷನ್ ಬಂದ್ಬಿಟ್ಟು one nine two zero into one zero eight zero. ಅದ್ರ ಮೇಲ್ಗಡೆ ಇರೋದು sixteen point nine. Sixteen point nine ಮೇಲೆ ಕ್ಲಿಕ್ ಮಾಡಿಕೊಂಡು ಕ್ರಿಯೇಟ್ ಪ್ರಾಜೆಕ್ಟ್ ಕೊಡಿ ಬ್ರೋ. ಅದೇ ರೀತಿಯಾಗಿ ಕ್ರಿಯೇಟ್ ಪ್ರಾಜೆಕ್ಟ್ ಕೊಟ್ಟರೆ ಅದೇ ರೀತಿಯಾಗಿ ಮತ್ತೆ ಇಲ್ಲಿ ಬಂದುಬಿಟ್ಟು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಬಾಕ್ಸ್ ಟೈಪ್ ಕಾಣ್ತಿದ್ದೀರಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಆ ಶೇಪಿಗೆ ನೀವು ಇದು ಮಾಡ್ಕೋಬೋದು. ನೋಡ್ತಾ ಇದ್ದೀರಾ ಅನಿಸುತ್ತೆ, ಯಾವ ರೀತಿ ಬೇಕೋ ಆ ರೀತಿ ಶೇಪಿಗೆ ನಾವು ಕ್ರಿಯೇಟ್ ಮಾಡ್ಕೋತೀವಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇಲ್ಲಿ ಈ ಥರ ಇಟ್ಕೊಂಡ್ಬಿಟ್ಟು ಇದಕ್ಕೆ ಬಾರ್ಡರ್ ಆ್ಯಂಡ್ ಶ್ಯಾಡೋ ಅಂತ ಐತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಸ್ಟ್ರೋಕ್ ಆನ್ ಮಾಡಿಬಿಟ್ಟು ಬ್ಲ್ಯಾಕಲ್ಲೇ ಇರುತ್ತೆ. ಬ್ಲ್ಯಾಕಲ್ಲಿದ್ದು ಫೋರ್ ಪಾಯಿಂಟ್ ಜೀರೋ ಇಟ್ಕೊಳ್ಳಿ, ಇಲ್ಲಾಂದರೆ ನೈನ್ ಪಾಯಿಂಟ್ ಜೀರೋ. ಆ್ಯಕ್ಚುಲಿ ನಾನು ಇಟ್ಕೊತಿರೋದು ಯಾವಾಗಲೂ ಫೈವ್ ಪಾಯಿಂಟ್ ಜೀರೋ, ಯಾಕಂದರೆ ಚೆನ್ನಾಗಿ ಕಾಣುತ್ತೆ. ಅದೇ ರೀತಿಯಾಗಿ ಈ ರೀತಿ ಆದಮೇಲೆ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಿ.
అవును దేవుని ప్రియ సంగమా, విలువే లేని మన జీవితాలకు యేసు విలువ తీసుకొచ్చాడు.
ಇದನ್ನ ಇದನ್ನೇ ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ಕಾಪಿ ಲೇಯರ್ ಅಂತ ಐತಲ್ಲ, ಕಾಪಿ ಲೇಯರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನ ಮೂರು ಮತ್ತೆ ಮೂರು ಕಾಪಿ ಮಾಡ್ಕೊಳ್ಳಿ.
ఆరిపోయిన దీపాలుగా మన జీవితాలు ఉండగా వెలుగు తానై మన జీవితంలో ఉదయించాడు. ఇంకేం కావాలి నీ జీవితంలో? కలిసి స్తుతిస్తావా?
ಅದೇ ರೀತಿಯಾಗಿ ಇದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಪಕ್ಕಕ್ಕೆ, ಯಾವ ರೀತಿ ಬೇಕು ನಿಮಗೆ, ಎಷ್ಟೆಷ್ಟು ಡಿಸ್ಟೆನ್ಸ್ ಬೇಕು ಅಷ್ಟೆಷ್ಟು ಡಿಸ್ಟೆನ್ಸಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ.
కలిసి ఆరాధిస్తావా? నీ జీవితంలో పాపాల నుంచి విడిపించిన వాడు, నీకు నీతిగా నిలబడినవాడు. ఇక నాతో కలిసి పాడతావా?
ನೋಡಿ, ಈ ಥರ ಕ್ರಿಯೇಟ್ ಆಯಿತು. ಕ್ರಿಯೇಟ್ ಆದ ನಂತರ ಬ್ರೋ ಅದ್ರ ಒಳಗಡೆ ಇನ್ನೂ ಕಲರ್ ಇದೆ, ಅದು ಹೋಗಿಲ್ಲ, ಯಾವ ರೀತಿ ಹೋಗ್ಸೋದು ಅಂತ ನಿಮ್ಮ ತಲೆಯಲ್ಲಿ ಹೋಗಿ ಓಡ್ತಿರ್ಬೋದು. ಆದರೆ ರೆಕ್ಟ್ಯಾಂಗಲ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ, ಕಲರ್ ಆ್ಯಂಡ್ ಫಿಲ್ಲಿಗೆ ಹೋಗ್ಬಿಟ್ಟು ಇಲ್ಲಿ ಸ್ಟಾರ್ ಐಕಾನ್ ಐತಲ್ಲ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಹೋಯ್ತು. ಮತ್ತು ನಿಮಗೆ ಇನ್ನೂ ಡೌಟ್ ಆಗ್ತಿದ್ರೆ ಮತ್ತೆ ಕಲರ್ ಆ್ಯಂಡ್ ಫಿಲ್ಲಿಗೆ ಹೋಗಿ ಆ ಮೂರನ್ನೂ ಅದೇ ರೀತಿ ಮಾಡಿ. ಮತ್ತೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ ನಂತರ ಇದ್ರ ಮೇಲೆ ಮತ್ತೆ ಬಾಕ್ಸ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ ಕಾಣ್ತಾ ಇದೆಯಲ್ಲ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಫಿಲ್ ಕಂಪೋಸಿಷನ್ ಏರಿಯಾ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ ನಂತರ ನೋಡಿ ಸೇಮ್ ಅದು ಪೂರ್ತಿ ಹೋಯ್ತಾ. ಮತ್ತೆ ಕಲರ್ ಆ್ಯಂಡ್ ಫಿಲ್ಲಿಗೆ ಹೋಗಿ ರೆಕ್ಟ್ಯಾಂಗಲ್ ಟೂ ಅಂತ ಇರೋದನ್ನ ಫುಲ್ಲು ಲಾಸ್ಟಿಗೆ ತೊಗೊಬನ್ನಿ. ಲಾಸ್ಟಿಗೆ ತೊಗೊಂಬಂದ್ರೆ ತಗೊಂಬಂದ ನಂತರ ನೀವು ಅಲ್ಲಿ ಅಲೈಟ್ ಮೋಷನಲ್ಲಿ ತಗೊಂಡಿರ್ತೀರಲ್ಲ ಪಿಕ್ಚರು, ಅದು ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಒಂದು ನಿಮಿಷ, ಯಾವ್ದಾರ ಒಂದು ಫೈವ್ ಎಫ್ ತೊಗೊತೀನಿ ನಾನು ಮಾಡಿರೋದು. ತಗೊಂಡಾಯಿತು. ನಾನು ನೋಡಿ ನಿಮ್ಗೆ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಬೇಕು, ಸ್ವಲ್ಪ ನನಗೆ ಈ ಥರ ಈ ರೀತಿ ಬೇಕು. ಈ ಥರ ಅಲ್ಲಿ ಎಕ್ಸ್ಪೋರ್ಟ್ ಕೊಡ್ತೀವಿ, ಅಲ್ಲಿಗೆ ಹೋಗ್ಬಿಟ್ಟು current frame as P N G ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಎಕ್ಸ್ಪೋರ್ಟ್ ಕೊಡಿ. ಎಕ್ಸ್ಪೋರ್ಟ್ ಕೊಟ್ಟ ನಂತರ ಅದು ಪಿ ಎನ್ ಜಿಗೆ ತಗೊಳುತ್ತೆ. ಅಂತ ಅಂದರೆ ಫೋಟೋ ಮಾತ್ರ ಬರುತ್ತೆ, ವೀಡಿಯೋ ಬರೋಲ್ಲ, ಓನ್ಲಿ ಫೋಟೋ. ತೋರಿಸ್ತೀನಿ ತಡಿ, ಒಂದು ನಿಮಿಷ ತೋರಿಸ್ತೀನಿ. ನೋಡಿ ಬಂದಿದೆ. ಇದನ್ನ ನೀವು ಸೇವ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಸೇವ್ ಮಾಡಿದ್ದೀನಿ, ಅದರಿಂದ ಸೇವ್ ಮಾಡಿಕೊಡ್ತಾ ಇಲ್ಲ. ಒಂದು ಬ್ಯಾಕ್ ಬನ್ನಿ. ಅದೇ ರೀತಿಯಾಗಿ ನಾಲ್ಕು ಇಮೇಜ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿಯಾಗಿ ಸ್ಟೈಲಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ರೆಕ್ಟ್ಯಾಂಗಲ್ ಒನ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕಲರ್ ಆ್ಯಂಡ್ ಫಿಲ್ಲಿಗೆ ಹೋಗಿ ಇಲ್ಲಿ ಸೆಲೆಕ್ಟ್ ಮೀಡಿಯಾ ಅಂತೆಲ್ಲ ಸೆಲೆಕ್ಟ್ ಮೀಡಿಯಾ ಕೊಡಿ. ಸೆಲೆಕ್ಟ್ ಮೀಡಿಯಾ ಕೊಟ್ಟ ನಂತರ ನೋಡಿ ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ, ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ರೈಟ್ ಮಾರ್ಕ್ ಕೊಡಿ. ಅದೇ ರೀತಿ ಮತ್ತೆ ಅದೇ ರೀತಿಯಾಗಿ ಮಾಡಿ. ನೋಡಿ ಇಷ್ಟೇ ತಮ್ನೇಲ್ ಕ್ರಿಯೇಟ್ ಆಗಿದೆ. ಆದರೆ ಈಗ ರೆಕ್ಟ್ಯಾಂಗಲ್ ಟೂ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ಹೋಗ್ಬಿಟ್ಟು ಕಲರ್ ಆ್ಯಂಡ್ ಫಿಲ್ ಇದೆ, ಮತ್ತೆ ಸೆಲೆಕ್ಟ್ ಮೀಡಿಯಾ ಕೊಡಿ. ಸೆಲೆಕ್ಟ್ ಮೀಡಿಯಾ ಕೊಟ್ಟ ನಂತರ ಇಲ್ಲಿ ಯಾವ್ದಾರ ಒಂದು ಇಮೇಜ್ನ ಕ್ಲಿಕ್ ಮಾಡ್ಕೊಳ್ಳಿ ನಿಮ್ಗೆ ಇಷ್ಟ ಬಂದಿದ್ದು. ಕ್ಲಿಕ್ ಮಾಡ್ಕೊಂಡ ನಂತರ ಈ ಥರ ಬರುತ್ತೆ. ಈ ಥರ ಬಂದ ನಂತರ ಎಫೆಕ್ಟ್ಸಿಗೆ ಹೋಗಿ, ಎಫೆಕ್ಟ್ಸಿಗೆ ಹೋಗ್ತಿದ್ದಂಗೆ ಆ್ಯಡ್ ಎಫೆಕ್ಟ್ ಕೊಡಿ. ಆ್ಯಡ್ ಎಫೆಕ್ಟ್ ಕೊಟ್ಟಾದಮೇಲೆ ಇಲ್ಲಿ direction blur or Gaussian blur ಇವೆರಡರಲ್ಲಿ ಯಾವ್ದಾರಲ್ಲಾರ ಒಂದು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಜಾಸ್ತಿ ಯೂಸ್ ಮಾಡೋದಂದರೆ ಗೆಸ್ಸಿಯನ್ ಬ್ಲರ್. ಗೆಸ್ಸಿಯನ್ ಬ್ಲರ್ನ ಕ್ಲಿಕ್ ಮಾಡ್ಕೊಂಬಿಟ್ಟು ಇದು ಸ್ಟ್ರೆಂತ್ ಅಂತ ಐತಲ್ಲ, ಅದನ್ನ ಪೂರ್ತಿ ಟೂ ತೌಸಂಡ್ ತೊಗೊಂಡೋಗ್ತೀನಿ. ಟೂ ತೌಸಂಡ್ ತೊಗೊಂಡೋಗ್ತೀನಿ ನೋಡಿ ಇಲ್ಲಿ ತಮ್ನೈಲು ಕ್ರಿಯೇಟ್ ಆಗಿರೋ ಥರ ಕ್ರಿಯೇಟ್ ಆಗಿದೆ. ಅದೇ ರೀತಿಯಾಗಿ ಮತ್ತೆ ಆ್ಯಡ್ ಎಫೆಕ್ಟ್ ಕೊಟ್ಬಿಟ್ಟು ಮತ್ತೆ ಆ್ಯಡ್ ಎಫೆಕ್ಟ್ ಕೊಡ್ತೀನಿ. ಆ್ಯಡ್ ಎಫೆಕ್ಟ್ ಕೊಟ್ಟ ನಂತರ ಇಲ್ಲಿ ಹೋಗ್ಬಿಟ್ಟು ಸ್ಯಾಚುರೇಷನ್ ಅಂತ ಸರ್ಚ್ ಮಾಡಿ. ನನ್ನದ್ರಲ್ಲಿ ಬರ್ತಿಲ್ಲ, ಇಲ್ಲಿ ಇಲ್ಲೇ ಇದಾತೆ. ನಾನು ವೈಬ್ರೇಷನ್ ಆ್ಯಂಡ್ ಸ್ಯಾಚುರೇಷನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಕ್ಲಿಕ್ ಮಾಡ್ಕೊಂಡ ನಂತರ ಮತ್ತೆ ಇದನ್ನ ವೈಟ್ ಆ್ಯಂಡ್ ಬ್ಲ್ಯಾಕಿಂಗ್ ತಗೊಬನ್ನಿ. ವೈಟ್ ಆ್ಯಂಡ್ ಬ್ಲ್ಯಾಕಿಗೆ ತಗೊಬಂದ್ರ ತಗೊಂಬಂದ ನಂತರ ಫುಲ್ ಬ್ಲ್ಯಾಕ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ನಂತರ ನೋಡಿ ಗೈಸ್, ತಮ್ನೈಲ್ ಕ್ರಿಯೇಟ್ ಆಗಿದೆ ನೋಡಿ. ಬೇಕಾದರೆ ಮತ್ತೆ current frame as P N G ಅಂತ ಕೊಡಿ.
ನೋಡಿ ಗೈಸ್, ತಮ್ನೇಲ್ ಕ್ರಿಯೇಟ್ ಆಗಿದೆ. ನಾನು ಸೇವ್ ಮಾಡ್ಕೊಂಡಿದ್ದೀನಿ, ಆದರೆ ನಾನು ಮತ್ತೆ ಸೇವ್ ಮಾಡ್ಕೊಳಕ್ಕೋಗಲ್ಲ, ಯಾಕಂದರೆ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ನಾನು ತಮ್ನೇಲ್ ಕ್ರಿಯೇಟ್ ಮಾಡಿದ್ದು. ನೋಡಿ, ಬೇಕಾದರೆ ಗ್ಯಾಲರಿಲಿ ತೋರಿಸ್ತೀನಿ. ನೋಡಿ ಗೈಸ್, ತಮ್ನೇಲ್ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಫಸ್ಟೇ ನಾನು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೆ, ನಿಮಗೆ ತೋರಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಥರ ಮಾಡಿತ್ತು. ಇಷ್ಟೇ ಗೈಸ್, ತಮ್ನೇಲ್ ಕ್ರಿಯೇಟ್ ಮಾಡೋದು ಫುಲ್ಲು ಈಸಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಇದೇ ಥರದ ಹೆಚ್ಚಿನ ವೀಡಿಯೋಗಾಗಿ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you guys, thank you so much ಇಲ್ಲಿವರೆಗೂ ಕಾದು ವೆಯ್ಟ್ ಮಾಡೋಕ್ಕೆ. ಅದು ನಿಮಗೇನಾದರೂ ಇದರಲ್ಲಿ ಡೌಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ವಾಟ್ಸಪ್ಪಲ್ಲಿ ಚಾಟ್ ಮಾಡಿ. ಏನಾದರೂ ತಮ್ನೇಲ್ ಲಿಂಕ್ ಬೇಕು ಅಂತ ಅಂದರೆ ನಾನು ನಿಮಗೆ ಹಾಕ್ತೀನಿ, ನೀವು ಚಾಟ್ ಮಾಡಿ ನನಗೆ.